ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನೋಡಿ, ಈ ಹುಣಸೆ ಹುಣಸೆ ಮರ ಕಾಯೆಲ್ಲ ಹಣ್ಣಾದ ಮೇಲೆ ಎಲ್ಲ ಒಡೆದಾದ ಮೇಲೆ ಈ ಥರ ಚಿಗುರುತ್ತೆ. ಅದು ಈ ಸಮಯದಲ್ಲಿ ವಸಂತ ಕಾಲದಲ್ಲಿ ಚಿಗುರುತ್ತಿದ್ದು. ಈ ಹುಣಸೆ ಮರದಲ್ಲಿ ಟಾರ್ಟಾರಿಕ್ ಆಮ್ಲ ಅಂತ ಇರ್ತದೆ, ರಸಾಯನ. ಅದು ನಮ್ಮ ದೇಹಕ್ಕೆ ಭಾರಿ ಮುಖ್ಯ. ನೋಡಿ, ಈ ಚಿಗುರನ್ನು ನಾವುಗಳು ಆ ರಾಸಾಯನಿಕ ಈ ರಾಸಾಯನಿಕ ಅಂತ ಹೋಗೋ ಬದಲು ಈ ಸಮಯದಲ್ಲಿ ಈ ಚಿಗುರನ್ನು ಕಲೆಕ್ಟ್ ಮಾಡಿಕೊಂಡು ನೆರಳಲ್ಲೇ ಒಣಗಿಸಿ ಶೇಖರಣೆ ಮಾಡಿ ಇದನ್ನು ಯಾವ ಬೇಕಾದ್ರೂ ಚಟ್ನಿ ಮಾಡ್ಕೋಬೋದು. ಭಾರಿ ರುಚಿಕರ ಇರ್ತದೆ ಮತ್ತು ರಿಚ್ ಇನ್ ಕ್ಯಾಲ್ಸಿಯಂ. ನಮಗೆ ರಾಸ ಇದು ಆ ಕ್ಯಾಲ್ಸಿಯಂ ಎಂಬುದನ್ನು ಕ್ಯಾಲ್ಸಿಯಂ ಎಂಬುದು ಸುಣ್ಣಾಂಶ ಎಂಬುದು ನ್ಯಾಚುರಲ್ ಆಗಿ ಸಿಗುವಂತಹದ್ದು. ಇದು ರಾಸಾಯನಿಕದಿಂದಲ್ಲ, ನ್ಯಾಚುರಲ್ ಸಿಗುವಂಥದ್ದು. ಇಂತಹ ಗಿಡ ಮರಗಳಿಂದ ಶೇಖರಣೆ ಮಾಡಿ ಅದು ಪ್ರಿಸರ್ವೇಷನ್ ಅಂತ ಮಾಡಿಕೊಂಡು ನಾವು ಆಗಾಗ ಸೇವನೆ ಮಾಡೋದ್ರಿಂದ ನಮಗೆ ಏನೇನು ಲಭ್ಯವಾಗುತ್ತೋ ಸಿಗುತ್ತೋ ಅವೆಲ್ಲ ವಸ್ತುಗಳಿಂದ ಸಿಗ್ತದೆ. ಇದು ವರ್ಷಕ್ಕೊಂದು ಸತಿ ಸಿಕ್ಕುವುದು, ಮತ್ತೆ ಮತ್ತೆ ಸಿಕ್ಕಲ್ಲ ಇದು. ನಾವು ಇದನ್ನು ನಾವು ಕಾಯಬೇಕು. ತಕ್ಷಣ ಅದನ್ನು ಈ ಚಿಗುರು ಮಾತ್ರ, ಆ ಚಿಗುರು ಮಾತ್ರ ಕಲೆಕ್ಟ್ ಮಾಡಿಕೊಂಡು ಅದನ್ನು ನೆರಳಲ್ಲಿ ಒಣಗಿಸಿ ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಕಡೆ ಶೇಖರಣೆ ಮಾಡಿಕೊಂಡು ಅದನ್ನು ಆಗಾಗ ಅದಕ್ಕೆ ಎಲ್ಲ ಗೊತ್ತು ಹೆಣ್ಮಕ್ಳು ಉಪ್ಪು ಖಾರ ಎಲ್ಲ ಹಾಕಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಅದಕ್ಕೆ ಅದನ್ನು ಚಟ್ನಿ ಥರ ಮಾಡ್ತಾರೆ. ಚಟ್ನಿ ಥರ ಆ ಚಟ್ನಿ ರುಚಿಕರವಾಗಿರ್ತದೆ. ಅದಷ್ಟೇ ನಮಗೆ ಬೇಕಾದಂತಹ ವಸ್ತು ಎಲ್ಲ ಕೊಡುತ್ತಿದೆ ಈ ಒಂದು ಹುಣಸೆ ಮರದ ಚಿಗುರು ಚಟ್ನಿ. ಮತ್ತು ಇದರಲ್ಲಿ ಹೂವು ಬರ್ತದೆ, ಆ ಹೂವನ್ನು ಅಷ್ಟೇ ಅದನ್ನು ಸಾಂಬಾರು ಮಾಡ್ತಾರೆ. ಅದು ಅದು ಭಾರಿ ರುಚಿಕರವಾಗಿರ್ತದೆ. ಇದರಿಂದ ಈ ನ್ಯಾಚುರಲ್ ಇಂತಹ ಪ್ರಕೃತಿ ಸಿಕ್ಕುವಂತಹ ವಸ್ತುಗಳಿಂದ ನಾವು ಸೇವನೆ ಮಾಡಿದ್ರೆ ನಮಗೆ ಅನೇಕ ರೀತಿಯ ಲಾಭಗಳು ಸಿಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ. ಪ್ರತಿಯೊಬ್ಬರೂ ಸಹ ಇದನ್ನು ವರ್ಷಕ್ಕೊಂದು ಸತಿ ಸಿಕ್ಕುವುದು ಶೇಖರಣೆ ಮಾಡಿ ಪ್ರಿಸರ್ವ್ ಮಾಡಿಕೊಂಡು ವರ್ಷ ಉದ್ದಕ್ಕೂ ಸಹ ಸೇವನೆ ಮಾಡುವುದು ತಪ್ಪಿಲ್ಲ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.